ಫ್ರೆಂಡ್ಸ್, ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆ ಆದಾಗ ಎಸ್ ಸಿ ಎಸ್ ಟಿ ಮೀಸಲು ಕ್ಷೇತ್ರದಲ್ಲಿ ಎಷ್ಟು ಜನ ಅಭ್ಯರ್ಥಿಗಳಿದ್ದಾರೆ ಮತ್ತು ಯಾವ್ಯಾವ ಪಕ್ಷದಿಂದ ಎಷ್ಟು ಮಂದಿ ಗೆದ್ದಿದ್ದಾರೆ ಅನ್ನೋ ಒಂದು ಚಿಕ್ಕ ಮಾಹಿತಿ ನಿಮ್ಮ ಮುಂದೆ ಅಂಕಿಅಂಶ ಸಹಿತ ಇಡ್ತಾ ಇದ್ದೀವಿ. ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ನೀಡಿದ ಒಂದು ಮೀಸಲಾತಿ ಪ್ರಕಾರ ರಾಜ್ಯದಲ್ಲಿ ಎಸ್ ಸಿ ಮತ್ತು ಎಸ್ ಟಿ ಎರಡು ಸೇರಿ ಐವತ್ತೊಂದು ಜನ ಎಮ್ ಎಲ್ ಎಗಳು ಆಯ್ಕೆಯಾಗಿ ಬರ್ತಾರೆ. ಅದರಲ್ಲಿ ಎಸ್ ಟಿ ಕ್ಷೇತ್ರದಿಂದ ಹದಿನೈದು ಮಂದಿ, ನಂತರ ಎಸ್ ಸಿ ಕ್ಷೇತ್ರದಿಂದ ಮೂವತ್ತಾರು ಮಂದಿ ಎಮ್ ಎಲ್ ಎಗಳು, ಅಂದರೆ ಟೋಟಲ್ ಎರಡು ಸೇರಿ ಐವತ್ತೊಂದು ಮಂದಿ ಮೀಸಲು ಕ್ಷೇತ್ರದಿಂದ ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಇನ್ನೂರ ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಸ್ ಸಿ ಮತ್ತು ಎಸ್ ಟಿ ಸೇರಿ ಐವತ್ತೊಂದು ಮಂದಿ ಅಭ್ಯರ್ಥಿಗಳು, ಜನಪ್ರತಿನಿಧಿಗಳು ಈ ಸಮುದಾಯದ ಸಂಖ್ಯೆಗನುಸಾರವಾಗಿ ನಮ್ಮ ಸಂವಿಧಾನ ಅವ್ರಿಗೆ ಮೀಸಲಾತಿ ಕೊಟ್ಟಿದೆ. ಅದಕ್ಕಾಗಿ ಅವರು ಜೀವನ ಪರ್ಯಂತ ಅಂಬೇಡ್ಕರ್ ಅವರಿಗೆ ಚಿರಋಣಿ ಆಗಲೇಬೇಕಾಗುತ್ತೆ. ಯಾಕಂದರೆ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಈ ಧ್ವನಿ ಇಲ್ಲದ ಸಮುದಾಯಕ್ಕೆ ಒಂದು ಮೀಸಲಾತಿ ಕೊಟ್ಟು ಐವತ್ತೊಂದು ಜನ ಎಮ್ ಎಲ್ ಎಗಳು, ಶಾಸಕರು ಈ ವಿಧಾನಸಭೆಗೆ ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಇಲ್ಲಿ ಒಂದು ವೆರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಏನಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈಗ ಕಾನ್ ಹಾಲಿ ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರ ಎಸ್ ಟಿಯಿಂದ ಹದಿನಾಲ್ಕು ಮಂದಿಯಲ್ಲಿ ಹದಿನಾಲ್ಕು ಹದಿನೈದು ಮಂದಿಯಲ್ಲಿ ಹದಿನಾಲ್ಕು ಮಂದಿ ಕಾಂಗ್ರೆಸ್ಸಿಂದ ಆಯ್ಕೆಯಾಗಿದ್ದಾರೆ. ಎಸ್ ಟಿ ಹದಿನೈದು ಮೀಸಲು ಕ್ಷೇತ್ರದಿಂದ ಹದಿನಾಲ್ಕು ಅಭ್ಯರ್ಥಿಗಳು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿದ್ದಾರೆ. ಒಂದೇ ಒಂದು ಅಭ್ಯರ್ಥಿ ಜೆ ಡಿ ಎಸ್ಸಿಂದ ಆಯ್ಕೆ ಆಯ್ಕೆಯಾಗಿದ್ದಾರೆ. ಅವರು ಜೆ ಡಿ ಎಸ್ ಪಕ್ಷದಿಂದ ಅವರು ಆಯ್ಕೆಯಾಗಿದ್ದಾರೆ. ನಂತರ ಎಸ್ ಸಿ ಕ್ಷೇತ್ರನ ಹೇಳಬೇಕಾದ್ರೆ ಮೂವತ್ತಾರು ಮೀಸಲು ಕ್ಷೇತ್ರ ಇದೆ ಎಸ್ ಸಿಯಲ್ಲಿ. ಎಸ್ ಸಿಯಲ್ಲಿ ಹೇಳಿದ್ರೆ ನಿಮಗೆ ಎಸ್ ಸಿ ಕ್ಷೇತ್ರ ನಿಮಗೆ ವಿಶೇಷ ಹೇಗಿದೆ ಅಂದರೆ, ಎಸ್ ಸಿ ಸಮುದಾಯದಿಂದ ಇಪ್ಪತ್ತೊಂದು ಮಂದಿ ಕಾಂಗ್ರೆಸ್ನಿಂದ ಆಯ್ಕೆಯಾಗಿದ್ದಾರೆ. ಇಪ್ಪತ್ತೊಂದು ಮಂದಿ, ಒಟ್ಟು ಮೂವತ್ತಾರು ಮಂದಿಯಲ್ಲಿ ಇಪ್ಪತ್ತೊಂದು ಮಂದಿ ಕಾಂಗ್ರೆಸ್ಸಿಂದ ಆಯ್ಕೆಯಾಗಿದ್ದಾರೆ. ನಂತರ ಬಿ ಜೆ ಪಿ ಇಂದ ಹನ್ನೆರಡು ಮಂದಿ ಆಯ್ಕೆಯಾಗಿದ್ದಾರೆ. ಬಿ ಜೆ ಪಿಯಿಂದ ಹನ್ನೆರಡು ಮಂದಿ ಆಯ್ಕೆಯಾಗಿದ್ದಾರೆ. ಜೆ ಡಿ ಎಸ್ ಪಕ್ಷದಿಂದ ಮೂರು ಮಂದಿ ಆಯ್ಕೆಯಾಗಿದ್ದಾರೆ. ಈ ಥರ ಐವತ್ತೊಂದು ಮಂದಿ ಈ ರೀತಿ ಬಹುಪಾಲು ಕಾಂಗ್ರೆಸ್ಸಿಂದಲೇ ಹೆಚ್ಚು ಅತಿ ಹೆಚ್ಚಿನ ಸಂಖ್ಯೆಯಿಂದ ಈ ಮೀಸಲು ಕ್ಷೇತ್ರದವರು ಆಯ್ಕೆಯಾಗಿದ್ದಾರೆ. ಯಾಕಂದರೆ ಈ ಬಾರಿ ಕಾಂಗ್ರೆಸ್ನವರು ಸಂವಿಧಾನ ರಕ್ಷಣೆ, ಸಂವಿಧಾನ ಬದಲಾಗುತ್ತೆ, ಮೀಸಲಾತಿ ಹೋಗುತ್ತೆ ಅನ್ನುವ ಒಂದು ಘೋಷಣೆಗಳನ್ನು ಮಾಡಿ ಹೆಚ್ಚು ಹೆಚ್ಚಿನ ಸ್ಥಾನಗಳನ್ನು ಮೀಸಲು ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಇನ್ನೆರಡು ಎಸ್ ಸಿ ಅಭ್ಯರ್ಥಿಗಳು ಜನರಲ್ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ನಮ್ಮ ಕಾಂಗ್ರೆಸ್ನ ಕೆ ಎಸ್ ರಾಜಣ್ಣ ಅವರು ಮತ್ತು ರಮೇಶ್ ಜಾರಕಿಹೊಳಿ ಅವರು, ಅವರು ಎಸ್ ಸಿ ಅಭ್ಯರ್ಥಿಗಳಾದರೂ ಅವರು ಜನರಲ್ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಹಾಗೆ ನೋಡಿದ್ರೆ ಎಸ್ ಸಿ ಎಸ್ ಟಿ ಸಮುದಾಯದ್ದು ಐವತ್ತ್ಮೂರು ಬಲ ಇದೆ. ಈ ಥರ ಒಂದು ಸಂವಿಧಾನ ನೀಡಿದ್ದ ಮತ್ತು ಅಂಬೇಡ್ಕರ್ ಅವರ ಸಂವಿಧಾನ ನೀಡಿದ ಒಂದು ಒಂದು ಪವರ ಪವರ್ ಅಥವಾ ಒಂದು ಸಾಂವಿಧಾನಿಕ ಪವರಿಂದ ಐವತ್ತೊಂದು ಮಂದಿ ಆಯ್ಕೆಯಾಗಿದ್ದಾರೆ.
ಆಶೆ.
ಈಗ ಇನ್ನೊಂದು ವಿಶೇಷ ಏನಂದರೆ, ಜಾತಿ ಗಣತಿ ಒಂದು ವರದಿ, ಜಾತಿ ಗಣತಿ ವರದಿ ಸರ್ಕಾರದ ಮುಂದಿದೆ. ಆದರೆ ಇಷ್ಟು ದೊಡ್ಡ ಸಮುದಾಯ ಅಥವಾ S C, S T, O B C ಮತ್ತು ಅಲ್ಪಸಂಖ್ಯಾತರು ಆ ಜಾತಿ ಗಣತಿ ವರದಿನ ಬಹಿರಂಗ ಮಾಡಬೇಕಂತ ಎಲ್ಲೂ ಕೂಗು ಹಾಕ್ತಾ ಇಲ್ಲ. ಅದೀಗಾಗಲೇ ಸರ್ಕಾರಕ್ಕೆ ಸಬ್ಮಿಟ್ ಆಗಿದೆ. ಆ ಜಾತಿ ಆಧಾರದ ಮೇಲೆ ಒಂದು ಏನೇನು ಸವಲತ್ತು ಕೊಡಬೇಕು ಯಾವ್ಯಾವ ಸಮುದಾಯಕ್ಕೆ ಅನ್ನೋದು ಒಂದು ಸೈಂಟಿಫಿಕ್ ಆಗಿ ಆಗಬೇಕಾಗಿತ್ತು. ಆದರೆ ಸರ್ಕಾರಕ್ಕೆ ಸಬ್ಮಿಟ್ ಆಗಿದೆ. ಸಿದ್ದರಾಮಯ್ಯ ಅವರು ಒ ಬಿ ಸಿ ಸಮುದಾಯದವರಾದರೂ ಆ ವರದಿಯನ್ನು ಸ್ವೀಕಾರ ಮಾಡಿದ್ರೆ ಅದನ್ನು ಬಹಿರಂಗಪಡಿಸಿಲ್ಲ, ಅದನ್ನು ಜಾರಿಗೆ ತಂದಿಲ್ಲ. ಜಾರಿಗೆ ಜಾರಿಗೆ ತರಬೇಕನ್ನುವ ಕೂಗು ಬಲವಾಗಿ ಬಂದಿದೆ. ಈಗ ಮಾನ್ಸೂನ್ ಅಧಿವೇಶನ ಲೋಕಸಭೆ, ಮಾನ್ಸೂನ್ ಅಧಿವೇಶನ ವಿಧಾನಸಭೆ ನಡೆಯುವಾಗ ಈ ಜಾತಿ ಗಣತಿ ಬಗ್ಗೆಯೂ ಹೆಚ್ಚಾಗಿ ಕೂಗು ಕೇಳಿಬರ್ಬೋದು. ಒಟ್ಟಾರೆಯಾಗಿ ಮೀಸಲು ಕ್ಷೇತ್ರದಿಂದ ಬಂದವರು ಆ ಸಮುದಾಯದ ಹಕ್ಕುಗಳ ರಕ್ಷಣೆಗಾಗಿ ಅತಿ ಹೆಚ್ಚು.